ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ M Mahadevaswamy.
Sir, budget meetings ಎಲ್ಲ ಶುರು.
ಬಜೆಟ್ ಮೀಟಿಂಗ್ ಇನ್ನೂ ಪ್ರಾರಂಭ ಆಗಿಲ್ಲ.
ಹಾಂ,
ಪ್ರಿಲಿಮಿನರಿ ಚರ್ಚೆ ಮಾಡ್ತಾ ಇದ್ದೀವಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರ ಜೊತೆ. ಸೊ 2ನೇ ತಾರೀಕಿನಿಂದ ಪ್ರಾರಂಭ ಆಗುತ್ತೆ, ಸ್ಟ್ರಿಕ್ಟಾಗಿ 2ನೇ ತಾರೀಕಿನಿಂದ.
ಡಾಲರ್ಸಲ್ಲೂ ಕೂಡ ಕರ್ನಾಟಕದ ಬಗ್ಗೆ ಭಾಳ ಹೆಮ್ಮೆ ಮಾತಾಡಿದ್ದಾರೆ.
ಹಾಂ,
ಕರ್ನಾಟಕದಲ್ಲಿ ಇನ್ವೆಸ್ಟ್ಮೆಂಟಿಗೆ ಒಳ್ಳೆ ಅವಕಾಶ ಇದೆ ಅನ್ನೋಂಥ ಮಾತುಗಳನ್ನ ಆಡಿದ್ದಾರೆ ಡಾಲರ್ಸಲ್ಲೂ ಕೂಡ.
ಎಲ್ಲಿ?
DK Shivakumar ಎಲ್ಲ ಹೋಗಿದ್ರಲ್ಲ ಅಲ್ಲಿ.
ಹೌದು, ಇಂಡಸ್ಟ್ರೀಸ್ ಮಿನಿಸ್ಟ್ರು DK Shivakumar ಎಲ್ಲ ಹೋಗಿದ್ದಾರೆ ಲಾವೋಸ್ಗೆ, ನಾನು ಹೋಗಲಿಲ್ಲ. ಬಟ್ ಅಲ್ಲಿ ಕರ್ನಾಟಕದಲ್ಲಿ ಯಾವಾಗಲೂ ಕೂಡ ಇನ್ವೆಸ್ಟ್ಮೆಂಟಿಗೆ ಒಳ್ಳೆ ವಾತಾವರಣ ಇದೆ. ನಮ್ಮಲ್ಲಿ ಮ್ಯಾನ್ ಪವರ್ ಜಾಸ್ತಿ ಇದೆ, both skilled and unskilled power ಸಿಗ್ತದೆ. ಈಗ ಸ್ಕಿಲ್ಲು ಆಗಿ ಟ್ರೈನಿಂಗ್, ಸ್ಕಿಲ್ ಟ್ರೈನಿಂಗ್ ಎಲ್ಲ ಮಾಡಿಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಎಲ್ಲಿ ಸ್ಕಿಲ್ ಟ್ರೈನಿಂಗ್ ಆಗಿರ್ತದೆ ಅವ್ರಿಗೆ 100% ಕೆಲಸ ಸಿಗುತ್ತೆ.
ಸರ್, ಈಗ ಮೊನ್ನೆ ವಿಧಾನಸಭೆಯಲ್ಲಿ ಆದಂಥ ವಿಚಾರದಲ್ಲಿ ರಾಷ್ಟ್ರಪತಿಗಳಿಗೆ ರಾಜ್ಯಪಾಲರು ವರದಿ ಕೊಟ್ಟಿದ್ದಾರೆ.
ಕೊಡಲಿ ಪಾಪ, ಬೇಡ ಅಂತ
ತಮ್ಮ ಕಡೆಯಿಂದ ಏನಾದ್ರು ಕ್ಲಾರಿಫಿಕೇಶನ್, ಸರ್ಕಾರದ ಕಡೆ?
ನಮ್ಮ ಕಡೆಯಿಂದ ಇದೆ. ಅವ್ರು ಕೊಟ್ಟಿದ್ದಾರೆ ವರದಿ, ತಿಳಿಸಿದ್ದಾರೆ ಅಷ್ಟೇ ಏನು ನಡೀತು
ಅದೇ ಏನು ನಡೀತು ಅಂತ. ಹಾಂ,
ಅಂತ ತಿಳಿಸಿದ್ದಾರೆ. ಬಟ್ ರಾಜ್ಯಪಾಲರು ಈಗ 176 of the Indian Constitution, 163 of the Indian Constitution says shall address the ಅಂತ, ಶಲ್ ಅಡ್ರೆಸ್, ಶಲ್ ಅಂತ ಪದ ಉಪಯೋಗಿಸಿರೋದು. ಅದರಿಂದ ಅವರು ಮಾಡಬೇಕಾಗಿತ್ತು.
ನಾಳೆನೂ ಕೂಡ ಭಾಷಣ ಮಾಡಬೇಕಾಗಿದೆ ಸರ್. ನಾಳೆನೂ ಕೂಡ ತಾವು ಬರ್ದ್ಕೊಟ್ಟ ಭಾಷಣನೇ
ನಾಳೆ ಬರ್ಕೊಡ್ತೀವಿ ನಾವು, ಬಟ್ ಅವರು ಭಾಷಣ ಮಾಡೋದು
ಹೌದು.
ಇದು. ಇದರಲ್ಲಿ ನಾವು ಏನು ಬರ್ಕೊಡ್ತೀವಿ ಅದನ್ನು ಮಾಡಲೇಬೇಕು. ಜಂಟಿ ಅಧಿವೇಶನ ಮಾಡುವಾಗ ನಾವು ಸರ್ಕಾರ ಏನು ಬರ್ಕೊಡ್ತೀವಿ ಅದನ್ನು ಮಾಡಲೇಬೇಕು.
ಹಾಂ,
ಡಿಸ್ಕ್ರಿಷನ್ ಇಲ್ಲ ಅಲ್ಲಿ.
ನಾಳೆದು ಕೂಡ ತಾವು ಬರ್ಕೊಟ್ಟಿದ್ದಲ್ಲ ಸರ್?
ನಾವು ಬರ್ಕೊಡ್ತೀವಿ, ಬಟ್ ಅವರು ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯತೆ ಇರ್ತದೆ,
ಹಾಂ, ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ಚೇಂಜ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆಯಾ ಅಂತ
ಗೊತ್ತಿಲ್ಲ.
ಸರ್, ಗಣರಾಜ್ಯೋತ್ಸವ ಪರೇಡ್ಗೆ ಕರ್ನಾಟಕದ ಸ್ತಬ್ಧ ಚಿತ್ರ ಇಲ್ಲ.
ಸರ್?
ಸೊ ರಾಜ್ಯ ಸರ್ಕಾರ ಪತ್ರ ವ್ಯವಹಾರ ಮಾಡಬೇಕಿತ್ತು ಅನ್ನುವಂಥ ಮಾತು ಬಿಜೆಪಿ.
ನಾವು ಕಳಿಸಿದ್ದೀವಿ, ಅವ್ರು ಮಾಡದೆ ಹೋದ್ರೆ ಏನು ಮಾಡೋಕ್ಕಾಗುತ್ತೆ?
ಸರಿಯಾಗಿ ಪತ್ರ ವ್ಯವಹಾರ ಆಗಿಲ್ಲ ಅಂತ ಸರ್.
ಪತ್ರ ವ್ಯವಹಾರ
ಸರಿಯಾಗಿ.
ಪತ್ರ ವ್ಯವಹಾರ ಸರಿ ಮಾಡಿ
ಎಲ್ಲ ಆಗಿದೆಯಪ್ಪ, ಪತ್ರ ವ್ಯವಹಾರ ಎಲ್ಲ ಆಗಿದೆ, ನಾವೆಲ್ಲ ಕಳಿಸಿದ್ದೀವಿ. ಅದು It is for them to choose. ಈಗ ಪ್ರತಿ ರಾಜ್ಯದಿಂದ ಸ್ತಬ್ಧ ಚಿತ್ರ ಮಾಡಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಅಲ್ವಾ, ಅವ್ರು ಮಾಡಬೇಕು.
ಸರ್, ನಿನ್ನೆ ಹಾಸನದಲ್ಲಿ ಜೆಡಿಎಸ್ನ ಸಮಾವೇಶ ಆಗಿದೆ, 25ನೇ ವರ್ಷದ ಸಮಾವೇಶ ಆಗಿದೆ.
ಇದು ಅನ್ಯಾಯ ಆಗ್ತಾ ಇದೆ ಸರ್.
ಅಲ್ಲಿ ರೇವಣ್ಣ ಅವರ ಬಂಧನ ಭಾಳ ದ್ವೇಷದಿಂದ ಮಾಡಿದ್ದು, ನಮಗೆ ಟೈಮ್ ಬರುತ್ತೆ, ನಾವು ತೀರಿಸ್ಕೋತೀವಿ ಅಂತ ಮಾತಾಡಿದ್ದಾರೆ ದೇವೇಗೌಡರು.
<laughs> ನಾವು ಯಾರು ಕಾನೂನು ಪ್ರಕಾರ ಮಾಡಿದ್ದಾರೆ, ನಾವ್ಯಾರು ಕೂಡ ಅದಕ್ಕೆ ಇಂಟರ್ಫಿಯರ್ ಆಗಿಲ್ಲ, ಆಗೋದೂ ಇಲ್ಲ. ಅದೊಂದೇ ಅಲ್ಲ, ರೇವಣ್ಣನ ಕೇಸ್ ಒಂದೇ ಅಲ್ಲ, ಎಲ್ಲ ಕೇಸ್ಗಳಲ್ಲೂ ಕೂಡ ನಾವು ಇಂಟರ್ಫಿಯರ್ ಆಗ.
ಅಲ್ಲ, ಕಾಲ ಬಂದರೆ ನಾವು ಉತ್ತರ ಕೊಡ್ತೀವಿ ಅಂತ, ಕಾಲ ಬರುತ್ತೆ ನಮಗೂ ಅಂತ ಅಧಿಕಾರಿಗಳಿಗೆ ಗಿಫ್ಟ್
ಗಿಫ್ಟ್ ಕೊಟ್ಟಿದ್ದಾರೆ ಅಧಿಕಾರಿಗಳು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳಿ.
ಅಧಿಕಾರಿಗಳಿಗೂ ಗಿಫ್ಟ್ ಕೊಟ್ಟು
ಎಲ್ಲ ಸುಳ್ಳ್ರಿ, ಅಧಿಕಾರಿಗಳಿಗೆ ಯಾರು ಗಿಫ್ಟ್ ಕೊಡಕ್ಕೆ ಹೋಗ್ತಾರೆ?
ಅಲ್ಲ, ಸರ್ಕಾರ ಅಲ್ಲ, ಇಲಾಖೆಯಿಂದ ಬಹುಮಾನ ಘೋಷಣೆ ಆಗಿದೆ.
ಅಂದ್ರೆ ಬಹುಮಾನ, ಇಲಾಖೆ ಬಹುಮಾನ.
ಇಲ್ಲ ಇಲ್ಲ ಇಲ್ಲ, ಅದೇನೋ ಮಾಡಿಲ್ಲ
ಅಲ್ಲ, ಟೈಮ್ ಬರುತ್ತೆ ನಮಗೂ ಕೂಡ ಅಂತ
ಉದ್ದೇಶಪೂರ್ವಕವಾಗಿ
ಯಾರು.
ದೇವೇಗೌಡರು, ನಮಗೂ ಟೈಮ್ ಬರುತ್ತೆ ತೀರಿಸ್ಕೊಳ್ಳೋಕ್ಕೆ ಅಂತಾರೆ ನಿನ್ನೆ.
ಈಗ ಕಾನೂನು ಪ್ರಕಾರ ಮಾಡಿರ್ತಾರೆ, ಅವರು ಕಾನೂನು ಪ್ರಕಾರ ಮಾಡಲಿ. ಅವ್ರ ಕಾಲದಲ್ಲಿ ಅವ್ರಿಗೆ ಅಧಿಕಾರ ಬಂದರೆ, ಅಧಿಕಾರ ಬರಲ್ಲ, ಒಂದು ವೇಳೆ ಬಂದ್ಗಿಂದ್ರೆ ಅಧಿಕಾರ ಅವರು, I don't know
ಹ್ಞೂ
ಕಾಂಗ್ರೆಸ್ನ ನಿರ್ನಾಮ
ಯಾವ ಅರ್ಥದಲ್ಲಿ ಹೇಳ್ತಾರೋ ಗೊತ್ತಿಲ್ಲ ನನಗೆ.
ಹ್ಞೂ
ಹಾಂ, ಅವ್ರಿಗೆ ಹೆಂಗೆ ಅಧಿಕಾರ ಬರ್ತದೆ? 17 ಗೆದ್ದಿರೋರಿಗೆ ಹೆಂಗೆ ಅಧಿಕಾರ ಬರ್ತದೆ?
ಅಲ್ಲ, ಈ ಸಲ ನಿರ್ನಾಮ ಮಾಡ್ತೀವಿ ಕಾಂಗ್ರೆಸ್ನ ಅನ್ನೋ ಒಂದು ಘೋಷವಾಕ್ಯ ನಿನ್ನೆ ಹಾಸನದಲ್ಲಾಗಿರೋದು.
ಅದಾಯ್ತಪ್ಪ, ಬಾಯಿನಲ್ಲಿ ಹೇಳಿದ್ರೆ ರಾಜಕೀಯ ಭಾಷಣ ಮಾಡ್ಬಿಟ್ಟ ತಕ್ಷಣ ಆಗುತ್ತಾ? ಅವರು ನಾನಿದ್ದಾಗ, ನಾನು ಪ್ರೆಸಿಡೆಂಟ್ ಆಗಿದ್ದಾಗ 2004ರಲ್ಲಿ 59 ಗೆದ್ದಿದ್ದಾರೆ. ಈಗ ಎಷ್ಟು ಗೆದ್ದಿದ್ದಾರೆ?
17.
ಹಾಂ, 17.
ಬಟ್ ಅವರಿಗೆ BJP ಜೊತೆಲಿ ಇರೋ ಕಾನ್ಫಿಡೆನ್ಸ್ ಇದೆ,
17 ಸರ್.
ಹಾಂ,
ಬಿಜೆಪಿ ಜೊತೆಲಿದೆ ಅಂತ
BJP ಜೊತೆಲಿ ಇದೀವಿ ಅನ್ನೋ
ಈಗ
ಕಾನ್ಫಿಡೆನ್ಸ್.
ಕಾನ್ಫಿಡೆನ್ಸ್ ಇದೆ.
BJP ಅವ್ರು ಜಾಸ್ತಿ ಗೆದ್ದರೆ ಸುಮ್ಮ ಬಿಟ್ಬಿಡ್ತಾರೆ ಇವರಿಗೆ ಚೀಫ್ ಮಿನಿಸ್ಟರ್ ಆಗೋಕ್ಕೆ.
ಹ್ಞೂ
ಹಾಂ, ಫಸ್ಟ್ ಆಫ್ ಆಲ್ ಬರೋದೇ ಇಲ್ಲ ಅವರು.
ಬರೋದೇ ಇಲ್ಲ.
ಫಸ್ಟ್ ಆಫ್ ಆಲ್ ಬರೋದೇ ಇಲ್ಲ, ಯಾವ ಕಾರಣಕ್ಕೂ ಬರಲ್ಲ.
ಹಾಂ,
ಈ BJP ಇವರಿಬ್ಬರು ಸೇರಿದ್ರು ಕೂಡ ನಾವು ಎಷ್ಟು ಗೆದ್ದಿದ್ದೀವಿ?
140 140ಆದ್ರಿ, ಆಮೇಲೆ ಸೇರಿಸಿ 140 ಆದ್ರಿ ಬೈ ಎಲೆಕ್ಷನ್ಸ್ ಎಲ್ಲ
136 ಗೆದ್ದಿದ್ದೀವಿ. ಹಾಂ, ಈಗ 140 ಆಗಿದ್ದೀವಿ.
140.
ಹ್ಞೂ,
ಹಾಂ
ಹೆಂಗೆ ಗೆಲ್ತಾರೆ? 28ಕ್ಕೂ ನಾವೇ ಅಧಿಕಾರಕ್ಕೆ ಬರೋದು.
ಹಾಂ
ಇವ್ರು ಬರೋಕ್ಕೆ ಸಾಧ್ಯನೇ ಇಲ್ಲ. BJP ಮತ್ತು JDS alliance ಆದರೂ ಬರೋಕ್ಕೆ ಸಾಧ್ಯ ಇಲ್ಲ.
28ಕ್ಕೂ ತಮ್ಮದೇ ನಾಯಕತ್ವನ? ಹಾಂ, 28ಕ್ಕೂ ತಮ್ಮದೇ ನಾಯಕತ್ವನ?
ಯಾವುದು? High command ತೀರ್ಮಾನ ಮಾಡಿ.
High command. Okay, thank you doctor.